ಗೋಲ್ಡಿ ಮಹಾರಾಜ, ನಿಜ ಏನಂದ್ರೆ ನಿಮ್ಮಂತಹ ಶಕ್ತಿವಂತವಾದ ಪಕ್ಷಿ ಈ ಪ್ರಪಂಚದಲ್ಲೇ ಇಲ್ಲ. ಆದ್ರೆ ನೀಲಿ ಪಕ್ಷಿಯ ಮೊಟ್ಟೆಯಿಂದ ಬರುವ ಆ ಮಗು ನಿಮ್ಮನ್ನ ಈ ಕಾಡಿನಿಂದ ಓಡಿಸ್ಬಿಡುತ್ತೆ. ಈ ಕತೆ ಒಂದು ಕಾಡಿನಲ್ಲಿ ನಡೆದಿದ್ದು. ಗೋಲ್ಡಿ ಎನ್ನುವ ಒಂದು ಪಕ್ಷಿ ಇತ್ತು. ಅದು ಎಲ್ಲಾ ಪಕ್ಷಿಗಳತ್ರ ದೌರ್ಜನ್ಯ ಮಾಡ್ತಾ ಇತ್ತು. ಅದು ಮಾತ್ರ ಅಲ್ಲ, ಅವ್ರಿಟ್ಟಿರುವ ಮೊಟ್ಟೆ ಎಲ್ಲ ತಿನ್ಬಿಡ್ತಾ ಇತ್ತು. ಅವಾಗಿಂದ ಮೊಟ್ಟೆ ಇಡೋಕೆ ಯಾವ ಪಕ್ಷಿನೂ ಧೈರ್ಯ ಮಾಡಿಲ್ಲ. ಒಂದಿನ ಆ ಗೋಲ್ಡಿ ಇನ್ನೊಂದು ಪಕ್ಷಿಯ ಬಳಿ ಹೋಗುತ್ತೆ. ಕಾಡಿನಲ್ಲಿ ಇರುವ ಎಲ್ಲಾ ಪಕ್ಷಿಗಳ ಬಗ್ಗೆ ಅದು ಹೇಳ್ತಾ ಇರುತ್ತೆ. ಗೋಲ್ಡಿ ಮಹಾರಾಜ, ನಿಜ ಏನಂದ್ರೆ ನಿಮ್ಮಂತಹ ಶಕ್ತಿವಂತವಾದ ಪಕ್ಷಿ ಈ ಪ್ರಪಂಚದಲ್ಲೇ ಇಲ್ಲ. ಆದ್ರೆ ನೀಲಿ ಪಕ್ಷಿಯ ಮೊಟ್ಟೆಯಿಂದ ಬರುವ ಆ ಮಗು ನಿಮ್ಮನ್ನ ಈ ಕಾಡಿನಿಂದ ಓಡಿಸ್ಬಿಡುತ್ತೆ.
ನೀಲಿ ಹಕ್ಕಿನ? ಈ ಕಾಡಲ್ಲದು ಒಂದೇ ಇರೋದು ನೀಲು. ಅದು ಮಗು ಕೊಡೋದಕ್ಕಿಂತ ಮುಂಚೆನೆ ಅದನ್ನ ಕೊಂದಾಕ್ತೀನಿ.
ಈ ವಿಷಯ ಕಾಡಲ್ಲಿ ಎಲ್ಲಾರ್ಗೂ ಗೊತ್ತಾಗ್ಬಿಡುತ್ತೆ, ಮತ್ತೆ ನೀಲಿ ಪಕ್ಷಿಗೆ ಕೂಡ ಗೊತ್ತಾಗತ್ತೆ. ಆಗ ಅವ್ರ ಗಂಡ ಹೀಗಂತಾನೆ,
ಗೋಲ್ಡಿ ನಮ್ಮ ಮಗನ್ನ ಬಿಡೋದಿಲ್ಲ ಕಣೆ. ನಾವು ಅದರ ಸುರಕ್ಷತೆಗೆ ಈ ಕಾಡನ್ನ ಬಿಡ್ಲೇಬೇಕು.
ಹಾಗಾದ್ರೆ ಈ ಮೊಟ್ಟೆಗೆ ಸುರಕ್ಷಿತವಾಗಿ ಜನ್ಮ ಯಾವ ಪ್ರದೇಶದಲ್ಲಿ ನಾನು ನೀಡಬಲ್ಲೆ? ಮತ್ತೆ ಹೆಂಗಿದನ್ನ ಬೆಳೆಸೋದು?
ನೀನು ಹೇಗೆ ಮನೆ ಮಾಡಬೇಕು ಅಂದ್ರೆ, ಮನುಷ್ಯರಿಗೆ ನಮ್ಮ ಮನೆ ಕಾಣ್ಲೇಬಾರ್ದು ಕಣೆ. ಕಂಡ್ರೆ ನಮ್ಮ ಮೊಟ್ಟೆನ ಅವರು ನಾಶ ಮಾಡಿ ನಮ್ಮನ್ನ ಸರ್ವನಾಶ ಮಾಡಿ ಹಾಕ್ತಾರೆ, ಗೊತ್ತಾಯ್ತಲ್ವಾ?
ಸರಿ ಆಯ್ತು, ನಾನು ಹೀಗೆ ಹೋಗ್ಬಿಡ್ತೀನಿ ಹಂಗಂತೇಳಿ ನೀಲು ಅಲ್ಲಿಂದ ಹೋಗ್ಬಿಡುತ್ತೆ. ಆ ಊರ್ಗೋಗಿದ ತಕ್ಷಣ ಅಲ್ಲೊಂದ್ ಮನೆ ಇರುತ್ತೆ. ಆ ಮನೆಗಿರುವ ಕಿಟಕಿನ ನೋಡುತ್ತೆ. ಆ ಕಿಟಕಿ ಚಿಂಕಿ ಅದು. ಅದು ಆ ಕಿಟಕಿಯಿಂದ ನೋಡುತ್ತೆ. ಆ ಒಳಗಡೆ ಒಂದು ವುಡನ್ ಅಲ್ಮಾರಿಯೊಂದು ಇರುತ್ತೆ. ಅದ್ರ ಮೇಲೆ ಗೂಡು ಕಟ್ಕೊಳ್ಳೋಣ ಅಂತ ಅನ್ಕೊಳುತ್ತೆ. ಇದ್ರ ಮೇಲೆ ನಾನು ನನ್ನ ಗೂಡನ್ನ ಚೆನ್ನಾಗ್ ಕಟ್ಕೋಬೋದು. ಇವತ್ತು ರಾತ್ರಿ ಆ ಮಗು ಮಲ್ಕೊಂಡಿದ ತಕ್ಷಣ ನನ್ನ ಗೂಡು ಕಟ್ಟೋದು ಪ್ರಾರಂಭಿಸ್ತೀನಿ ಹಂಗಂತೇಳಿ ನೀಲು ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಚಿಂಕಿ ನಿದ್ದೆ ಮಾಡಿದ್ಮೇಲೆ ಅದರ ಗೂಡನ್ನು ಕಟ್ಕೊಳ್ಳೋದಕ್ಕೆ ಪ್ರಾರಂಭಿಸುತ್ತೆ. ಮಾರನೇ ದಿನ ಬೆಳಗ್ಗೆ ಚಿಂಕಿ ಎದ್ ನೋಡ್ತಾಳೆ. ಅವಳ ಕಬೋರ್ಡ್ ಮೇಲೆ ಇರುವ ಗೂಡನ್ನು ನೋಡಿ ಅವಳಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಮತ್ತೆ ಎದ್ದು ಅದರ ಹತ್ರ ಹೋಗಿ ನೋಡುತ್ತೆ. ಓ ಗಾಡ್, ಇದು ಒಂದು ಪಕ್ಷಿಯ ಗೂಡು, ಮತ್ತೆ ಅದರಲ್ಲಿರುವ ಪಕ್ಷಿ ತುಂಬಾ ಸುಂದರವಾಗಿದೆ. ಅದನ್ನ ಕೇಳಿ ನೀಲುಗೂ ತುಂಬಾ ಸಂತೋಷ ಆಗತ್ತೆ. ಮತ್ತೆ ಅದು ಅನ್ನುತ್ತೆ, ಚೋಂಚೋ ಚೋಂಚೋ ಓ ವಾವ್, ನಿನ್ನ ಧ್ವನಿನೂ ತುಂಬಾ ಚೆನ್ನಾಗಿದೆ. ಆದ್ರೆ ನಿನ್ ಭಾಷೆ ನನ್ಗೆ ಅರ್ಥ ಆಗಲ್ವೇ? ಇನ್ನೇನು ಪರವಾಗಿಲ್ಲ, ನೀನು ನನ್ ಮನೇಲೇ ಇರ್ಬೋದು. ನಾವಿಬ್ರು ಇನ್ಮೇಲೆ ಬೆಸ್ಟ್ ಫ್ರೆಂಡ್ಸ್ ಆಗಿರೋಣ. ಆ ರೂಮಿಂದ ಆಚೆ ಹೋಗಿ ಮತ್ತೆ ಬರುವಾಗ ಅವಳ ಕೈಯಿಂದ ಎರಡು ಬಟ್ಲನ್ನು ತಗೊಂಡ್ ಬರ್ತಾ ಇರ್ತಾಳೆ. ಇದು ತಗೋ ನನ್ನ ಪ್ರಿಯವಾದ ಪಕ್ಷಿ, ನಿನ್ಗೋಸ್ಕರ ಹಂಗಂತ ಹೇಳಿ ಪಕ್ಷಿಗೆ ಆಹಾರವನ್ನು ಕೊಡ್ತಾಳೆ. ಒಂದು ಬಟ್ಲಲ್ಲಿ ಆಹಾರ, ಇನ್ನೊಂದ್ ಬಟ್ಲಲ್ಲಿ ನೀರನ್ನು ನೋಡಿ ನೀಲುಗೆ ತುಂಬಾ ಸಂತೋಷ ಆಗತ್ತೆ ಮತ್ತೆ ತಿನ್ನಕ್ಕೆ ಪ್ರಾರಂಭಿಸುತ್ತೆ. ಈಗ ನೀಲು ಮತ್ತೆ ಚಿಂಕಿ ತುಂಬಾ ಬೆಸ್ಟ್ ಫ್ರೆಂಡ್ಸ್ ಆಗ್ಬಿಟ್ರು. ಈಗ ನೀಲು ಚಿಂಕಿಯ ಭಾಷೆನೂ ಅರ್ಥ ಮಾಡ್ಕೊಳ್ಳುತ್ತೆ. ಆದ್ರೆ ಚಿಂಕಿಗೆ ನೀಲು ಭಾಷೆ ಅರ್ಥ ಆಗಿಲ್ಲ, ಚೂಂಚು ಅನ್ನೋದು ಮಾತ್ರ ಅರ್ಥ ಆಗುತ್ತೆ. ನೀಲು ಜೀವಿತ ತುಂಬಾ ಚೆನ್ನಾಗ್ ಸಾಗ್ತಾ ಇತ್ತು. ಇನ್ನೊಂದ್ ಕಡೆ ಕಾಡಲ್ಲಿ ಗೋಲ್ಡಿ ನೀಲುನ ಹುಡುಕ್ತಾ ಅದರ ಗೂಡಿನ ಹತ್ರ ಹೋಗುತ್ತೆ.
ನೀಲು ಎಲ್ಲಿ? ಎಲ್ಲಡಕ್ಸಿಟ್ಟಿದ್ಯಾ ಅವಳನ್ನ? ನೀನು ನಮ್ಮ ಮೊಟ್ಟೆಯನ್ನ ಹಾಳು ಮಾಡ್ತೀಯ, ಅದಕ್ಕೆ ಅವಳನ್ನ ನಾನು ಸುರಕ್ಷಿತ ಜಾಗ ಕಳ್ಸಿದ್ದೀನಿ.
ನಿನ್ನ ಮಗು ನನ್ನನ್ನ ಈ ಕಾಡಿಂದ ಹೊರಗಾಕತ್ತಂತೆ. ಗಿಳಿಯ ಭವಿಷ್ಯವಾಣಿ ಇದು. ಹಾಗಾಗಿ ಅದನ್ನ ನಾನು ಮುಗಿಸ್ಲೇಬೇಕು.
ಹಾಗೇನೂ ಆಗೋದಿಲ್ಲ. ನನ್ನ ಮಗುವನ್ನ ನಿನ್ನ ಎದುರಿಗೆ ನಾನು ಕರ್ಕೊಂಡೇ ಬರಲ್ಲ. ಅಲ್ಲ, ನೀನು ಅದ್ರ ಬಗ್ಗೆ ಹೆದರ್ಕೊಳ್ಬೇಕಂತಿಲ್ಲ.
ಇಲ್ಲ, ನಾನ್ ರಿಸ್ಕ್ ತಗೊಳಲ್ಲ. ನೀಲು ಹಿಂದೆ ಬರೋ ತನಕ ನಾನ್ ನಿನ್ನನ್ನ ಕಟ್ಟಾಕ್ತೀನಿ.
ಅದು ನೀಲು ಗಂಡನ ಅದರ ಕಾಲಲ್ಲಿ ಇಟ್ಕೊಂಡ್ ಹೋಗ್ಬಿಡುತ್ತೆ. ಅದರ ಮನೆಗೆ ಕರ್ಕೊಂಡೋಗಿ ಮನೆಯಲ್ಲೇ ಕಟ್ಟಾಕೊಂಡ್ಬಿಡುತ್ತೆ. ಇನ್ನೊಂದ್ ಕಡೆ ನೀಲು ಒಂದ್ ಮೊಟ್ಟೆಗೆ ಜನ್ಮ ನೀಡುತ್ತೆ. ಅದನ್ನ ನೋಡಿ ಚಿಂಕಿ ತುಂಬಾ ಸಂತೋಷ ಪಡುತ್ತೆ. ಚಿಂಕು ಮತ್ತೆ ನೀಲು ಇಬ್ರು ಮೊಟ್ಟೆ ಕಡೆನೇ ನೋಡ್ತಾ ಇದ್ದಾರೆ. ಸ್ವಲ್ಪ ದಿನ ಆದ್ಮೇಲೆ ಒಂದಿನ ಏನೋ ಚಿಕ್ಕ ಚಿಕ್ಕ ಶಬ್ದ ಕೇಳಿಸುತ್ತೆ. ಅದನ್ ಕೇಳಿಸ್ಕೊಂಡು ಚಿಕ್ಕಿ ಎದ್ದು ನೋಡ್ತಾಳೆ. ನೋಡಿದ್ರೆ ಆ ಶಬ್ದ ಆ ಮೊಟ್ಟೆ ಒಳಗಡೆಯಿಂದ ಬರ್ತಾ ಇತ್ತು. ನೀಲು ಮೊಟ್ಟೆ ಹತ್ರನೇ ಕುತ್ಕೊಂಡಿರುತ್ತೆ. ಆಗ ಸಡನ್ ಆಗಿ ಮೊಟ್ಟೆ ಒಡೆದೋಗುತ್ತೆ. ಅದ್ರೊಳಗಡೆಯಿಂದ ತುಂಬಾ ಸುಂದರವಾದ ಪಕ್ಷಿ ಬರುತ್ತೆ. ಓ ಮೈ ಗಾಡ್, ನೀನ್ ತುಂಬಾ ಕ್ಯೂಟ್ ಆಗಿದ್ಯಾ ನನ್ನ ಪ್ರಿಯವಾದ ಪಕ್ಷಿ. ನೀನು ತುಂಬಾ ಸುಂದರವಾಗಿದ್ಯಾ. ಆ ಪಕ್ಷಿ ಮನುಷ್ಯರ ಮಾತು ಮಾತಾಡೋದನ್ನ ನೋಡಿ ಅವಳು ಶಾಕ್ ಆಗ್ತಾಳೆ. ಅರೆ, ನೀನು ಮನುಷ್ಯರ ಭಾಷೆ ಮಾತಾಡ್ತಾ ಇದೀಯಾ? ಇದು ನಿನ್ ಕೈಲಿ ಹೆಂಗ್ ಸಾಧ್ಯ? ಈ ವಿಷಯ ನನ್ಗೂ ಅರ್ಥ ಆಗ್ತಾ ಇಲ್ಲ. ನಾನು ಕಾಡಲ್ಲಿ ಹುಟ್ಬೇಕಾಗಿತ್ತಲ್ವಾ, ಇಲ್ಲಿ ಯಾಕೆ ಮನುಷ್ಯರ ಮನೇಲಿ ಹುಟ್ಟಿದೀನಿ? ಮಗು, ನಾವಿಲ್ ಯಾಕಿದೀವಿ, ನಿನ್ಗೆ ಈ ಶಕ್ತಿ ಎಲ್ಲ ಯಾಕ್ ಬಂತು ಅಂತ ನಾನ್ ಎಲ್ಲ ನಿನ್ಗೆ ಹೇಳ್ತೀನಿ ಹಂಗಂತ ಹೇಳಿ ನೀಲಿ ಈಗಂತ ಹೇಳುತ್ತೆ. ನೀನೊಂದು ಮಾಯಾ ಪಕ್ಷಿ, ಮತ್ತೆ ನೀನು ಕಾಡಿಗೆ ಹೋಗಿ ಕಾಡಿಗೆ ಗೋಲ್ಡಿ ಹತ್ರ ಇಂದ ಬಿಡುಗಡೆ ಕೊಡಿಸ್ಬೇಕು. ಮತ್ತೆ ಆ ಪಕ್ಷಿ ಮನುಷ್ಯರ ಭಾಷೆಯಲ್ಲಿ ಚಿಂಕಿಗೆ ಎಲ್ಲ ಹೇಳುತ್ತೆ. ಓ ಮೈ ಗಾಡ್, ನಿಮ್ಮ ಕತೆ ಶ್ರೀಕೃಷ್ಣ ಮತ್ತೆ ಕುಂಸಮಾಂಬ ತರ ಇದೆ. ಹಾಗಾದ್ರೆ ನೀವ್ ಇನ್ಮೇಲೆ ನನ್ನನ್ ಬಿಟ್ಬಿಟ್ಟು ಕಾಡ್ಗೋಗ್ಬಿಡ್ತೀರಾ?
ಅವಳು ಪಾಪ ಕಷ್ಟಪಟ್ಟು ಕೇಳ್ತಾಳೆ, ಒಂದ್ ವೇಳೆ ಕಾಡಲ್ಲಿರುವ ಪಕ್ಷಿಗಳನ್ನ ಗೋಲ್ಡಿ ಹತ್ರದಿಂದ ಕಾಪಾಡೋದಕ್ಕೋಸ್ಕರನೇ ನನ್ ಜನ್ಮ ಆಗಿದೆ ಅಂದ್ರೆ ನಾನ್ ಖಚಿತವಾಗ್ಲೂ ಹೋಗ್ಬೇಕು. ನೀನ್ ಕಷ್ಟ ಪಡ್ಬೇಡ ಚಿಂಕಿ, ನಾವಿರೋದು ಕಾಡಿನಲ್ಲೇ. ಆದ್ರೆ ಪ್ರತಿ ಭಾನುವಾರ ನಿನಗೆ ರಜೆ ಇರುತ್ತಲ್ಲ, ನಿನ್ನ ನೋಡೋದಕ್ಕೆ ಖಂಡಿತ ಬರ್ತೀವಿ. ಅದನ್ ಕೇಳಿ ಚಿಂಕಿಗೆ ಸಂತೋಷ ಆಗುತ್ತೆ. ಈಗ ನಾವು ಹೋಗ್ ಬರ್ತೀವಿ. ನೀನು ಭದ್ರವಾಗಿರು, ಮತ್ತೆ ನಿನ್ ಕೆಲ್ಸ ಮುಗಿಸ್ಕೊಂಡು ಇಲ್ಲಿಗ್ ಬರ್ಬೇಕು. ಅದನ್ ಕೇಳಿ ನೀಲಿ ಅದರ ಮಗು ಜೊತೆ ಅಲ್ಲಿಂದ ಹೋಗ್ಬಿಡುತ್ತೆ. ಕಾಡಿನಲ್ಲಿರುವ ಬೇರೆ ಪಕ್ಷಿಗಳೆಲ್ಲ ಹೇಳುತ್ತೆ, ಅದು ಏನಂದ್ರೆ ಅದರ ಗಂಡನ ಗೋಲ್ಡಿ ಬಂಧಿಸಿದಾನೆ ಅಂತ. ಇಬ್ಬರು ತಕ್ಷಣ ಗೋಲ್ಡಿ ಹತ್ರ ಹೋಗ್ತಾರೆ.
ಈ ಮರಿ ನನ್ನನ್ನ ಮುಗ್ಸುತ್ತಾ? <laughs> ಅದು ಬೇರೆ, ಇದು ನನ್ನನ್ನ ಕಾಡಿಂದ ಹೊರಗಡೆ ಹಾಕುತ್ತಾ?
ಅದನ್ ಕೇಳಿದ ತಕ್ಷಣ ಆ ಪಕ್ಷಿಗೆ ಕೋಪ ಬರುತ್ತೆ. ಅದು ಅಲ್ಲಿಂದ ಎಗರಿ ಗೋಲ್ಡಿಯ ತಲೆ ಮೇಲೆ ಕುಟ್ಟುತ್ತೆ. ಕುಟ್ಟಿದ ತಕ್ಷಣ ಅದಕ್ಕೆ ರಕ್ತ ಬರುತ್ತೆ.
ಹಾ, ಏನಿದು? ಈ ಮರಿಯಿಂದ ಇಷ್ಟು ಜೋರಾಗಿ ಹೊಡ್ತಾನ?
ಆಗ ಗೋಲ್ಡಿ ತಕ್ಷಣ ಅದರ ಬಾಯಲ್ಲಿ ಆ ಪಕ್ಷಿನ ಹಿಡ್ಕೊಂಡ್ಬಿಡುತ್ತೆ. ಆದ್ರೆ ಅದಕ್ಕೆ ಸ್ವಲ್ಪನೂ ನೋವಾಗಿಲ್ಲ. ಆ ಪಕ್ಷಿ ಅದರ ಚಿಕ್ಕ ಕಾಲಲ್ಲಿ ಗೋಲ್ಡಿಯ ಕಣ್ಣಲ್ಲಿ ಚುಚ್ಬಿಡುತ್ತೆ. ಈಗ ಅದಕ್ಕೆ ಕಣ್ ಕಾಣ್ಸಲ್ಲ.
ಆ, ನಿಂಗಿಷ್ಟು ಧೈರ್ಯನಾ?
ಕಿರ್ಚ್ತಾ ಮತ್ತೆ ಅದ್ರತ್ರ ಹೋಗುತ್ತೆ. ಆದ್ರೆ ಆ ಪಕ್ಷಿ ತಡ ಮಾಡದೆ ಇನ್ನೊಂದು ಕಣ್ಣಲ್ಲೂ ಕೂಡ ಹೋಗಿ ಚುಚ್ಬಿಡುತ್ತೆ. ಈಗ ಎರಡು ಕಣ್ಣು ಕಾಣ್ಸಲ್ಲ.
ಆ, ಅಬ್ಬಾ!
ನೋವಿನಿಂದ ಅದು ಕಿರ್ಚುತ್ತಾ ಅಲ್ಲಿಂದ ಎಗರ್ಕೊಂಡು ಹೋಗ್ಬಿಡುತ್ತೆ. ನೀಲು ಬೇರೆ ಪಕ್ಷಿಗಳ ಜೊತೆ ಸೇರಿ ಅದರ ಗಂಡನ ಕೂಡ ಕಾಪಾಡ್ಕೊಂಡ್ಬಿಡುತ್ತೆ. ಗೋಲ್ಡಿ ಎಲ್ಲೋಯ್ತು ಅಂತ ಅವತ್ತಿಂದ ಯಾರಿಗೂ ಗೊತ್ತಿಲ್ಲ. ಮತ್ತೆ ಅವತ್ತಿಂದ ಯಾರ್ ಕಣ್ಗೂ ಗೋಲ್ಡಿ ಕಾಣಿಸ್ಕೊಂಡೇ ಇಲ್ಲ. ಮತ್ತೆ ಎಲ್ಲಾ ಪಕ್ಷಿಗಳು ತುಂಬಾನೇ ಸಂತೋಷವಾಗಿ ಜೀವನ ಸಾಗಿಸ್ತಿತ್ತು. ಚಿಕ್ಕ ಪಕ್ಷಿ ಮತ್ತೆ ನೀಲು ಚಿಂಕಿನ ನೋಡಕ್ಕೆ ಪ್ರತಿ ಸಂಡೇ ಅವ್ರ ಮನೆಗ್ ಹೋಗ್ತಿತ್ತು. ಆ ದಿನ ಪೂರ್ತಿ ಅವಳ ಜೊತೆನೇ ದಿನ ಕಳೀತಿದ್ರು.
ನಿಂಗೆ ತುಂಬಾ ಸಮಯ ಕೊಟ್ಟಾಯ್ತು, ತುಂಬಾ ಸರಿ ಹೇಳಿ ಕೂಡ ಆಯ್ತು, ನೀನು ಬದಲಾಗ್ಲಿಲ್ಲ. ಈಗ ನಿಂಗೆ ತೋರಿಸ್ಬೇಕಾಗತ್ತೆ ರಾಜನ ಹತ್ರ ಎಷ್ಟು ಶಕ್ತಿ ಇದೆ ಅಂತ.
ಇದು ಮೋಟಾಪುರ್ ಕಾಡಿನ ಕತೆ. ಆ ಕಾಡಲ್ಲಿ ಬರೀ ಪಕ್ಷಿಗಳಿರ್ತಿತ್ತು. ಅಲ್ಲಿ ಎರಡ್ ಹದ್ದೂನೂ ಇರ್ತಿತ್ತು, ಸೋನು ಮತ್ತೆ ಮೋನು. ಅವರಿಬ್ರು ಅಣ್ಣ ತಮ್ಮಂದಿರು. ಆಮೇಲೆ ಸೋನು ತುಂಬಾನೇ ಕೆಟ್ಟವನು ಮತ್ತೆ ಮೋನು ತುಂಬಾ ಒಳ್ಳೆಯವನು. ಸೋನು ಯಾವಾಗ್ಲೂ ಬೇರೆ ಪಕ್ಷಿಗಳನ್ನ ಕೊಂದು ಅದಕ್ ಬೇಕಾಗಿರೋ ವಸ್ತುಗಳನ್ನ ತಗೋತಿತ್ತು. ಆದ್ರೆ ಮೋನು ಏನಾದ್ರೂ ಕೆಲ್ಸ ಬೇಕು ಅಂದ್ರೆ ಅವ್ರತ್ರ ಕೇಳಿ ಅದನ್ನ ಮಾಡಿಸ್ಕೋತಿತ್ತು. ಒಂದಿವ್ಸ ಸೋನು ಧಾನ್ಯ ತಗೊಳಕ್ಕೆ ಹಳ್ಳಿಗೆ ಹೋಗ್ತಿತ್ತು.
ಏಯ್, ಅದನ್ನ ನಂಗೆ ಕೊಡು, ಇಲ್ಲ ಅಂದ್ರೆ ನಾನು ನಿನ್ನನ್ನು ತಿನ್ಬಿಡ್ತೀನಿ.
ಅರೆ, ಏನ್ ಹೇಳ್ತಿದ್ದೀರಾ ನೀವು? ನನ್ನ ಊಟನ ನಾನೇ ತಂದಿದ್ದೀನಿ, ನಿಮಗ್ ಬೇಕಂದ್ರೆ ನೀವ್ ಹೋಗ್ ತಗೊಳ್ಳಿ, ನಾನ್ ಯಾಕ್ ಕೊಡ್ಬೇಕು? ಸೋನುಗೆ ಅದ್ ಹೇಳಿದ್ದನ್ ಕೇಳಿ ತುಂಬಾ ಕೋಪ ಬಂದ್ಬಿಡತ್ತೆ. ಆಮೇಲೆ ಆ ಹಕ್ಕಿನ ಕೊಂದ್ಬಿಡತ್ತೆ. ಅವಾಗ ಅದೇ ಜಾಗದಲ್ಲಿ ಮೋನು ಹಾರ್ಕೊಂಡ್ ಹೋಗ್ತಿತ್ತು. ಅವಾಗ ಅದ್ ನೋಡುತ್ತೆ, ಸೋನು ಆ ಪಕ್ಷಿನ ಸಾಯಿಸ್ಬಿಟ್ಟಿತ್ತು. ಆಮೇಲೆ ಅದ್ ಬೇಗ ಹೋಗಿ ಸೋನುನ ಅಲ್ಲಿಂದ ತಳ್ಬಿಡತ್ತೆ. ಆಮೇಲೆ ಸೋನು ಹತ್ರ ಇಂದ ಆ ಹಕ್ಕಿಯ ಮಕ್ಕಳನ್ನ ಕಾಪಾಡ್ಬಿಡತ್ತೆ.
ಯಾಕೀಗ ಮಾಡ್ದೆ ಸೋನು ನೀನು? ಹಾ, ಎಲ್ಲ ಪಕ್ಷಿಗಳ ನೀನು ಕೊಲ್ತೀಯಲ್ಲೋ, ಈ ಮಕ್ಕಳನ್ನು ತಿನ್ನಕ್ ಹೊರಟಿದ್ಯಾ?
ಹಾ, ಮಕ್ಕಳಾದ್ರೇನು ಏನಾದ್ರೇನು?
ನಿನ್ನ ಮನ್ಸು ಕಲ್ಲಾಗೋಗಿದೆ ಕಣೋ. ಹಾ, ಅವ್ರ ಮುಖನಾದ್ರೂ ನೋಡಿ ಅವ್ರನ್ನ ಬಿಟ್ಬಿಡು.
ಇಲ್ಲ, ನಂಗೆ ನನ್ನ ಹೊಟ್ಟೆ ತುಂಬಿದ್ರಾಯ್ತಷ್ಟೇ.
ಅವರಿಬ್ರು ಕಾಡಲ್ಲಿರೋ ಒಂದ್ ಗುಹೆ ಒಳಗೆ ಇರ್ತಿದ್ರು. ಮೋನು ಯಾವಾಗ್ಲೂ ಬೇರೆಯವ್ರಿಗೆ ಸಹಾಯ ಮಾಡ್ಬೇಕಂತಿತ್ತು. ಆದ್ರೆ ಸೋನು ಅವ್ರನ್ನ ಸಾಯಿಸಿ ಬೇಕಾಗಿರೋದನ್ನ ತಗೋತಿತ್ತು. ಒಂದಿವ್ಸ ಸೋನು ಮರದ ಮೇಲೆ ಹೋಗ್ ಕುತ್ಕೊಂಡಿತ್ತು. ಅವಾಗ ಆ ಮರ ಹೇಳತ್ತೆ,
ಕಾಪಾಡಿ, ಕಾಪಾಡಿ!
ಏನಾಯ್ತು ನಿಂಗೆ? ಯಾಕೆ ಕೂಗ್ತಾ ಇದ್ದೀಯಾ?
ಆ ಎದುರಲ್ಲಿರೋ ಮರಾನ ನೋಡ್ತಾ ಇದ್ದೀಯಾ? ಅದು ನನ್ನ ಬೇರಿಂದಲೇ ಬಂದಿದ್ದು. ಅದಕ್ಕೆ ಯಾರೋ ಬಾಣ ಹೊಡೆದಿದ್ದಾರೆ, ಅದಕ್ಕೆ ನೋಯ್ತಾ ಇದೆ. ನೀನ್ ದಯವಿಟ್ಟು ಆ ಬಾಣ ತೆಗಿತೀಯಾ?
ಆ ಕೆಲಸ ನಾನು ಯಾಕೆ ಮಾಡಲಿ? ನಾನೇನು ಕೆಲಸ ಮಾಡಲ್ಲ.
ಮಗು, ಅದನ್ನ ತೆಗ್ದ್ಬಿಡು, ನಿನ್ನಿಂದ ದೊಡ್ಡ ಉಪಕಾರ ಆಗೋಗುತ್ತೆ. ಮುಂದೆ ಯಾವಾಗಾದ್ರೂ ನಾನು ನಿಂಗೆ ಸಹಾಯ ಮಾಡ್ತೀನಿ.
ಸೋನು ಹದ್ದು ಏನು ಹೇಳ್ದೆ ಅಲ್ಲಿಂದ ಹೊರಟು ಹೋಗತ್ತೆ. ಮತ್ತೆ ಅಲ್ಲಿಗೆ ಮೋನು ಹದ್ದುನೂ ಬಂತು. ಆಮೇಲೆ ಮರದ ಮೇಲೆ ಹೋಗ್ ಕುತ್ಕೊಳ್ಳತ್ತೆ. ಮರ ಅವಾಗ್ಲೂ ಅಳ್ತಿತ್ತು. ಮೋನು ಅದನ್ ಕೇಳಿಸ್ಕೊಂಡು ಮರದತ್ರ ಕೇಳತ್ತೆ,
ಮರಜ್ಜ, ನಿಮ್ಗೇನಾಯ್ತು? ನೀವು ಯಾಕೆ ಕೂಗ್ತಿದ್ದೀರಾ?
ಅಯ್ಯ,
ನಂಗೆ ಸಹಾಯ ಮಾಡು. ಆ ಮರ ಇದೆಯಲ್ಲ, ಅದು ನನ್ನ ಬೇರಿಂದ ಬಂದಿದ್ದು. ಅದಕ್ಕೆ ಯಾರೋ ಬಾಣ ಹೊಡೆದಿದ್ದಾರೆ. ಅದನ್ ತೆಗಿತೀಯ ನೀನು?
ಮೋನು ಆ ಬಾಣವನ್ನ ತೆಗಿಯಕ್ಕೆ ಅಂತ ಹೋಗತ್ತೆ. ಆಮೇಲೆ ಆ ಮರ ತುಂಬಾನೇ ಖುಷಿ ಪಡತ್ತೆ.
ಮೋನು, ನೀನ್ ತುಂಬಾ ಒಳ್ಳೆಯವನು. ನನ್ನಿಂದ ಏನೇ ಸಹಾಯ ಆಗೋದಾದ್ರೆ ನನ್ನ ಹತ್ರ ಬಂದು ನೀನ್ ಕೇಳು.
ಹಾ ಮರಜ್ಜ, ಸರಿ.
ಆ ಕಾಡಲ್ಲಿ ಎಲ್ಲರಿಗೂ ಗಿಳಿ ರಾಜ್ಯದಿಂದಾನೇ ಊಟ ಸಿಗ್ತಿತ್ತು. ಗಿಳಿ ಎಲ್ಲರಿಗೂ ಸಮವಾಗಿ ಊಟ ಕೊಡ್ತಿತ್ತು. ಅದ್ರಿಂದಾನೇ ಎಲ್ಲರೂ ಗಿಳಿಗೆ ತುಂಬಾ ಮರ್ಯಾದೆ ಕೊಡ್ತಿದ್ರು. ಆದ್ರೆ ಸೋನು ಅದರ ಊಟನ ತಿಂದು ಬೇರೆಯವ್ರಿಗೆ ಕೊಡೋ ಊಟವನ್ನು ತಿಂತಿತ್ತು.
ಆಮೇಲೆ ಅದರ ಕಷ್ಟಗಳನ್ನ ಹೇಳ್ಕೊಂಡು ಬೇರೆ ಪಕ್ಷಿಗಳು ಗಿಳಿ ಹತ್ರ ಬರ್ತಿತ್ತು.
ಸೋನು, ನಿನ್ನಿಂದ ತುಂಬಾ ತೊಂದರೆ ಆಗ್ತಾ ಇದೆ. ನಿಂಗೆ ಶಿಕ್ಷೆ ನೀಡಲಾಗಿದೆ. ನೀನು ಏಕಾಂತ ಗುಹೆಯಲ್ಲಿರ್ಬೇಕು, ಮತ್ತಲ್ಲಿ ಯಾರು ನಿಂಗೆ ಹೊಟ್ಟೆಗೆ ಹಾಕಲ್ಲ. ಮತ್ತೆ ಏನಾದ್ರೂ ನೀನು ಹಿಂದಿನ ತರಾನೇ ಮಾಡಿದ್ರೆ ನಿಂಗೆ ಇದಕ್ಕಿಂತ ಕಠಿಣ ಶಿಕ್ಷೆ ನೀಡಲಾಗುತ್ತೆ.
ಗಿಳಿರಾಜ ಹೇಳಿದ್ದನ್ ಕೇಳಿ ಸೋನು ಹಾಗೇನೆ ಮಾಡತ್ತೆ. ಹಾಗೆ 5 ದಿವ್ಸ ಕಳೆದ್ ಹೋಗತ್ತೆ. ಸೋನುಗೆ ತುಂಬಾನೇ ಹೊಟ್ಟೆ ಹಸಿತಿತ್ತು. ಆಮೇಲದು ಏನು ಯೋಚನೆ ಮಾಡ್ದೆ ಬೇಟೆಯಾಡಕ್ಕೆ ಹೋಗತ್ತೆ. ಅದು ಗಿಳಿರಾಜಗೆ ಗೊತ್ತಾಗ್ದಂಗೆ. ಆಮೇಲದು ಒಂದ್ ಪಕ್ಷಿನ ಕೊಂದು ಅದನ್ನ ತಿಂದ್ಬಿಡತ್ತೆ. ಆದ್ರೆ ಗಿಳಿರಾಜಗೆ ಈ ವಿಷಯ ಗೊತ್ತಾಗ್ಬಿಡತ್ತೆ, ಸೋನು ಒಂದ್ ಪಕ್ಷಿನ ಬೇಟೆಯಾಡಿ ತಿಂದಿದೆ ಅಂತ. ಅವಾಗ ಗಿಳಿರಾಜ ಸೋನುನ ಕರೀತಾರೆ.
ಸೋನು, ನಿಂಗೆ ಶಿಕ್ಷೆ ಕೊಡಲಾಗುತ್ತೆ. ನೀನು ಹೇಗೆ ಬೇರೆಯವರ ಜೀವ ತೆಗಿತೀಯೋ ಹಾಗೆ ನಿನ್ನ ಜೀವನು ನಾನ್ ತೆಗಿತೀನಿ.
ಗಿಳಿರಾಜ, ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ಮುಂದೆ ನಾನೇನು ಮಾಡಲ್ಲ. ದಯವಿಟ್ಟು ಕ್ಷಮಿಸ್ಬಿಡಿ.
ಇಲ್ಲ,
ನಿಂಗೆ ತುಂಬ ಸಮಯ ಕೊಟ್ಟಾಯ್ತು, ತುಂಬ ಸರಿ ಹೇಳಿ ಕೂಡ ಆಯ್ತು, ನೀನು ಬದಲಾಗ್ಲಿಲ್ಲ. ಈಗ ನಿಂಗೆ ತೋರಿಸ್ಬೇಕಾಗತ್ತೆ ರಾಜನ ಹತ್ರ ಎಷ್ಟು ಶಕ್ತಿ ಇದೆ ಅಂತ.
ಸೋನು ಹದ್ದನ್ನ ಬಲಿ ಕೊಡ್ಬೇಕು ಅಂತ ಗಿಳಿರಾಜ ಘೋಷಣೆಯನ್ನ ಕೊಡ್ತಾರೆ. ಅವಾಗ ಮೋನು ಅಲ್ ಬಂದು ಸೋನು ಜಾಗಕ್ ಹೋಗಿ ಕುತ್ಕೊಂಡ್ಬಿಡತ್ತೆ. ಆಮೇಲೆ ತಪ್ಪಾಗಿ ಸೋನುನ ಬಲಿ ಕೊಡೋದರ ಬದಲು ಮೋನು ಹದ್ದನ್ನ ಬಲಿ ಕೊಡ್ತಾರೆ. ಆದ್ರೆ ಯಾಕೇನೂ ಆಗಿಲ್ಲ ಅಂತ ಸೋನುಗೆ ಶಾಕ್ ಆಗ್ಬಿಡತ್ತೆ. ಆಮೇಲೆ ಹಿಂದೆ ತಿರುಗಿ ನೋಡ್ದಾಗ ಅವ್ರಣ್ಣ ಅಲ್ಲಿ ಸತ್ ಹೋಗಿದ್ರು. ಅವ್ರನ್ನೇ ಬಲಿನೂ ತಗೊಂಡಿದ್ರು. ಸೋನು ಹದ್ದು ತುಂಬಾನೇ ಅಳತ್ತೆ.
ಸೋನು, ನೋಡು, ನಿಂಗೆ ಎಷ್ಟೊಳ್ಳೆ ಅಣ್ಣ ಸಿಕ್ಕಿದ್ದ. ಅವನು ನಿನ್ನ ಅವನ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತಿದ್ದ. ನಿನ್ನನ್ನ ಕಾಪಾಡೋಕೆ ಅಂತ ಅವನು ಅವನನ್ನೇ ಸಾಯಿಸ್ಕೊಂಡ.
ಸೋನು ಹದ್ದು ತುಂಬಾನೇ ಅಳತ್ತೆ. ಅದಕ್ಕೆ ಏನು ಹೇಳಕ್ಕೂ ಆಗ್ತಿರ್ಲಿಲ್ಲ, ತುಂಬಾನೇ ದುಃಖ ಪಡ್ತಿತ್ತು. ಆಮೇಲದು ತಿರ್ಗಾ ಅದರ ಗುಹೆಗೋಗಿ ಅಲ್ಲೇ ಇರ್ತಿತ್ತು. ಸೋನುಗೆ ಅದರ ಅಣ್ಣನ ಜ್ಞಾಪಕ ತುಂಬಾನೇ ಇತ್ತು. ಅವ್ರ್ ಹೇಗ್ ಒಟ್ಟಿಗೆ ಹಾರ್ತಿದ್ರು, ಹೇಗ್ ಆಟಾಡ್ತಿದ್ರು ಎಲ್ಲ ಜ್ಞಾಪಕ ಬರ್ತಿತ್ತು. ಅದಾದ್ಮೇಲೆ ಸೋನು ಯಾವ ಪಕ್ಷಿನಾನು ಸಾಯಿಸದೇ ಇಲ್ಲ, ಬದಲಾಗಿ ಸಹಾಯ ಮಾಡ್ತಿತ್ತು ಮತ್ತೆ ತುಂಬಾ ಒಳ್ಳೆಯದಾಗಿ ಬದಲಾಗಿತ್ತು. ಮೋನು ಹದ್ದನ್ನ ಬಲಿ ಕೊಟ್ಮೇಲೆ ಸೋನು ಹದ್ದಿಗೆ ಗೊತ್ತಾಯ್ತು, ಯಾವ ತಪ್ಪು ಮಾಡ್ದೇ ಇರೋರ್ ಪ್ರಾಣ ಹೋದ್ರೆ ಎಷ್ಟು ಕಷ್ಟ ಆಗತ್ತೆ ಅಂತ. ಅವರು ಯಾವ್ದೋ ಒಂದ್ ಕುಟುಂಬದ ಸದಸ್ಯರಾಗಿರ್ತಾರೆ, ಯಾರೋ ಒಬ್ರಿಗೆ ತುಂಬಾ ಇಷ್ಟ ಆಗಿರ್ತಾರೆ. ಈ ಕಥೆಯಿಂದ ನಮಗೇನ್ ಗೊತ್ತಾಗತ್ತೆ ಅಂದ್ರೆ, ನಮ್ಮಿಂದ ಬೇರೆಯವ್ರಿಗೆ ಕಷ್ಟ ಆಗೋ ತರ ನಾವು ಯಾವತ್ತಿಗೂ ನಡ್ಕೋಬಾರ್ದು, ಎಲ್ಲರಿಗೂ ಸಹಾಯ ಮಾಡ್ಬೇಕು.